ಮಕರ ರಾಶಿಯವರಿಗೆ ಅವರ ಜೀವನದ ಫಲಾನುಫಲಗಳು ನೋಡಬೇಕಾದ್ರೆ, ಅಂದರೆ ಇವತ್ತಿನ ದಿನದಲ್ಲಿ ಇವತ್ತು ಯಾವ ರೀತಿ ಇದ್ದಾರೆ ಮಕರ ರಾಶಿಯವರು, ಅದೇ ರೀತಿಯಾಗಿ ಬರುವಂಥ ವರ್ಷದಲ್ಲಿ ಗುರುಬಲ ಎದುರು ಕೂಡ ಸ್ವತಂತ್ರವಾದ ಜೀವನವನ್ನು ಮಾಡ್ತಾರೆ. ಹೌದಾ? ಈಗ ಹದಿನೈದು ತಾರೀಕು ಅವರಿಗೆ ಏನಾದೊಂದು ಶುಭ ಫಲಗಳು ಕಂಡು ಬರುತ್ತೆ. ಒಂದು ಮದುವೆ ವಿಚಾರ ಆಗಿರ್ಬೋದು, ಹೌದಾ, ಒಂದು ವಾಹನ ಖರೀದಿ ಯೋಗ ಆಗಿರ್ಬೋದು, ಹೌದಲ್ಲ. ಅದಕ್ಕೋಸ್ಕರ ಯಾವುದೊಂದು ರೂಪದಲ್ಲಿ ಅವರಿಗೆ ಶುಭವಾಗಿ ಬರ್ತಾರೆ. ಮತ್ತು ಬರುವ ವರ್ಷದಲ್ಲಿ ಶುಭ ದಿನಾಂಕ ದಿನದಂದು ಸಂಪೂರ್ಣವಾಗಿ ಅವರ ಜೀವನವನ್ನೇ ಚೇಂಜಸ್ ಆಗುತ್ತೆ. ಹೌದಾ? ಆದರೆ ಇವ್ರಿಗೆ ಶುಭವಾಗುತ್ತೆ ಅಂತೇಳಿ ಕೈ ಕುಟ್ಕೊಂಡ್ರೆ ಆಗಲ್ಲ. ಅವ್ರಿಗೆ ಏನೋ ಪ್ರಯತ್ನ ಪಟ್ಟರೆ ಖಂಡಿತವಾಗಿ ಪ್ರತಿಫಲ ತಮ್ಮದೇ. ಯಾರು? ಮಕರ ರಾಶಿಯವರಿಗೆ ಪ್ರಯತ್ನ ಪಟ್ಟರೆ ಖಂಡಿತವಾಗಿ ಗೆಲುವು ತಮ್ಮದಾಗುತ್ತೆ. ಚಿಂತೆ ಮಾಡಬೇಡಿ ವೀಕ್ಷಕರೇ. ನೀವು ಈ ಗೆಲುವು ಅನ್ನೋದು ಕಾಣ್ತಾ ಇದ್ದೀರಾ, ಕಷ್ಟ ಇಲ್ಲ ಅಂತಿಲ್ಲ, ಗೆಲುವು ಅನ್ನೋದು ಕಾಣ್ತಾ ಇದ್ದೀರಾ. ಈ ಗೆಲುವು ಮತ್ತೆ ಗೆಲುವು ಆಗ್ಬೇಕಂದ್ರೆ, ಹೌದಾ, ಸೂರ್ಯನಾರಾಯಣ ಲಕ್ಷ್ಮೀ ಸ್ತೋತ್ರವನ್ನು ನೀವು ಪಠನೆ ಮಾಡಲೇಬೇಕು. ಈ ಲಕ್ಷ್ಮೀ ಸ್ತೋತ್ರ ಮತ್ತು ಸೂರ್ಯನಾರಾಯಣ ನೀವು ಮಾಡಿದ್ದೇ ನಿಜವಾದರೆ ಸಂಪೂರ್ಣವಾಗಿ ಪಾತ್ರರಾಗ್ತೀರಾ. ಹೌದಾ? ಶುಭವಾಗಲಿ, ಶುಭ ದಿನ.